ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಅಥ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಷಷ್ಠಮೋಧ್ಯಾಯ 6ನೇ ದಿನದ ಪಾರಾಯಣ. ಸುಶೀಲಳ ಚರಿತ್ರೆ. ಭೋಗಪುರವೆಂಬ ಗ್ರಾಮದಲ್ಲಿ ಸದಾಚಾರವಂತನೂ ದೈವಭಕ್ತನೂ ಆದ ಬ್ರಾಹ್ಮಣೋತ್ತಮನೊಬ್ಬ ವಾಸಿಸುತ್ತಿದ್ದನು. ಆತನಿಗೆ ಸುಂದರವಾದ ಮಗಳಿದ್ದಳು. ಆಕೆಯ ಹೆಸರು ಸುಶೀಲೆ. ಆಕೆಯು ಶೀಲವಂತಳು, ಬುದ್ಧಿವಂತಳೂ ಆಗಿದ್ದಳು. ಚಿಕ್ಕಂದಿನಿಂದಲೂ ದೈವಭಕ್ತಳಾದ ಈಕೆ ಯಾವುದಾದರೂ ವ್ರತವನ್ನು ಆಚರಿಸಬೇಕೆಂಬ ಉದ್ದೇಶದಿಂದ ಪುರಾಣ ಪಠನೆಯತ್ತ ಸದಾ ತನ್ನ ಜ್ಞಾನವನ್ನ ನೆಲೆಸಿ ಕಾಲ ಕಳೆಯುತ್ತಿದ್ದಳು. ಯೌವನದಲ್ಲಿ ಹುಣ್ಣಿಮೆಯ ಚಂದ್ರನನ್ನು ಹೋಲುವ ಮುಖವುಳ್ಳವಳಾಗಿದ್ದು, ಈಕೆಯ ಒಳ್ಳೆಯತನ ಮತ್ತು ಗುಣದ ಬಗ್ಗೆ ತಿಳಿದ ಮೃಗಶೃಂಗನು ಆಕೆಯನ್ನ ವಿವಾಹವಾಗಬೇಕೆಂದುಕೊಂಡನು. ಒಂದು ದಿನ ಸುಶೀಲ ತನ್ನ ಇಬ್ಬರು ಗೆಳತಿಯರೊಂದಿಗೆ ಕಾವೇರಿ ನದಿ ತೀರದಲ್ಲಿ ಸ್ನಾನ ಮಾಡಲು ಹೊರಟಳು. ಆ ಸಮಯಕ್ಕೆ ಪಕ್ಕದ ಕಾಡಿನಿಂದ ಆನೆಯೊಂದು ಗೀಳಿಡುತ್ತಾ ಸ್ನಾನ ಮಾಡುವ ಉದ್ದೇಶದಿಂದ ಬರುತ್ತಿತ್ತು. ಆ ಮೂರು ಕನ್ಯೆಯರ ಬಳಿ ಧಾವಿಸಿ ಬಂದಿತು. ಈ ಅನಿರೀಕ್ಷಿತ ದಾಳಿಯಿಂದ ಹೆದರಿದ ಕನ್ಯೆಯರು ಓಡತೊಡಗಿದರು. ಹಾದಿ ಮಧ್ಯದಲ್ಲಿ ಹಳ್ಳವೊಂದರಲ್ಲಿ ಬಿದ್ದು ಆ ಮೂವರು ಪ್ರಾಣ ಬಿಟ್ಟರು. ಈ ವಿಷಯ ಅವರ ತಂದೆ ತಾಯಿಗೆ ತಿಳಿದು ನೋಡಲು ಬರುವ ಹೊತ್ತಿಗೆ ಮೂವರು ಮೃತರಾಗಿದ್ದರು. ಈ ಸುದ್ದಿ ಮೃಗಶೃಂಗನಿಗೂ ತಿಳಿಯಿತು. ಆತನು ಆ ಮೂವರ ಮೃತದೇಹವನ್ನು ನೋಡಲು ಬಂದನು. ಎಲ್ಲಿಲ್ಲದ ದುಃಖ ಉಂಟಾಯಿತು. ಅವರನ್ನು ಹೇಗಾದರೂ ಬದುಕಿಸಬೇಕೆಂಬ ಸಂಕಲ್ಪ ಮಾಡಿ ಅವರ ತಂದೆ ತಾಯಿಗಳಿಗೆ ಆ ಕನ್ಯೆಯ ಮೃತದೇಹವನ್ನು ಕಾಯುತ್ತಿರುವಂತೆ ಹೇಳಿ ತಾನು ಸಮೀಪದಲ್ಲಿರುವ ಕಾವೇರಿ ನದಿಯಲ್ಲಿ ಮುಳುಗಿ ಧ್ಯಾನಿಸತೊಡಗಿದನು. ಅಷ್ಟರಲ್ಲಿ ಇಡೀ ಅರಣ್ಯವೆಲ್ಲ ಗೀಳಿಡುತ್ತಿದ್ದ ಆನೆ ನೀರಿನಲ್ಲಿ ಇಳಿದು ತಪಸ್ಸು ಮಾಡುತ್ತಿದ್ದ ಮೃಗಶೃಂಗನ ಬಳಿಗೆ ಬಂದಿತು. ಆದರೂ ಮೃಗಶೃಂಗನು ವಿಚಲಿತನಾಗದೆ ನಿರ್ಭಯವಾಗಿ ಧ್ಯಾನ ಮಾಡುತ್ತಲೇ ಇದ್ದನು. ಆನೆ ಕೂಡ ಮೃಗಶೃಂಗನ ಎದುರಿಗೆ ನಿಂತು ತದೇಕ ಚಿತ್ತದಿಂದ ನೋಡತೊಡಗಿತ್ತು. ಹಾಗೆ ಸ್ವಲ್ಪ ಹೊತ್ತು ನಿಂತು ತಟ್ಟನೆ ತನ್ನ ಸೊಂಡಿಲಿನಿಂದ ಮೃಗಶೃಂಗನನ್ನು ತನ್ನ ಬೆನ್ನ ಮೇಲೆ ಹತ್ತಿಸಿಕೊಂಡಿತು. ಆದರೂ ಆ ಬ್ರಾಹ್ಮಣ ಕುಮಾರನು ಹೆದರಲಿಲ್ಲ. ಇವೆಲ್ಲವೂ ಶುಭ ಸೂಚಕವೆಂದು ಭಾವಿಸಿ ನೀರನ್ನು ಮಂತ್ರಿಸಿ ಆನೆಯ ಮೇಲೆ ಪ್ರೋಕ್ಷಿಸಿದನು. ಎರಡು ಕೈಗಳಿಂದ ಅದರ ಮೈ ತಡವಿದ. ತಕ್ಷಣವೇ ಆ ಆನೆ ತನ್ನ ರೂಪವನ್ನು ಬಿಟ್ಟು ಒಂದು ದೇವತಾ ರೂಪದಲ್ಲಿ ನಿಂತಿತು. ತನಗೆ ಶಾಪ ವಿಮೋಚನೆ ಉಂಟು ಮಾಡಿದ ಮೃಗಶೃಂಗನಿಗೆ ನಮಸ್ಕರಿಸಿ ದೇವಲೋಕಕ್ಕೆ ತೆರಳಿತು. ಕೇಳಿದೆಯ ದಿಲೀಪರಾಜ, ಮಾಘ ಮಾಸದ ನದಿ ಸ್ನಾನ ಫಲದಿಂದಲೇ ಆನೆಗೆ ಶಾಪ ವಿಮೋಚನೆಯಾಗಿ ಹೇಗೆ ನಿಜರೂಪ ಬಂದಿತು? ಉಳಿದ ವೃತ್ತಾಂತವನ್ನು ಶ್ರದ್ಧೆಯಿಂದ ಕೇಳು. ಇತಿ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಷಷ್ಠಮೋಧ್ಯಾಯ ಮುಕ್ತಾಯ. ಶಾಪಗಳು, ಕರ್ಮಫಲಗಳು ಅನ್ನೋದು ದೇವತೆಗಳನ್ನು ಕೂಡ ಬಿಡೋದಿಲ್ಲ. ಕೇಳಿದ್ರಲ್ಲ ಆ ದೇವತೆಯ ಶಾಪ ವಿಮೋಚನೆ ಯಾವ ರೀತಿ ಆಯಿತು ಅಂತ. ಮಾಘ ಸ್ನಾನಕ್ಕೆ ಅಂತ ಒಂದು ಶಕ್ತಿ ಇದೆ. ಇದು ಈ ಕಥೆಯ ಸಾರಾಂಶ. ಮುಂದಿನ ಕತೆ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?